Dasara ಹಿನ್ನೆಲೆಯಲ್ಲಿ ಮೈಸೂರಿಗೆ ಪ್ರಯಾಣ ಬಳಸುವಂತಹ ಪ್ರಯಾಣಿಕರಿಗೆ ಸರ್ಕಾರ ಈಗ ಟಿಕೆಟ್ ದರ ಹೆಚ್ಚಳ ಮಾಡಿ ಮತ್ತಷ್ಟು ಬೆಲೆ ಏರಿಕೆ ಬಿಸಿಯನ್ನ ಮೂಡಿಸಿರುವಂತದ್ದು. ಈಗಾಗಲೇ ಕೇಂದ್ರ ಸರ್ಕಾರ ಜಿ ಎಸ್ ಟಿ ದರವನ್ನ ಕಡಿಮೆ ಮಾಡಿದ ನಂತರದಲ್ಲಿ ನಿಟ್ಟುಸಿರನ್ನ ಬಿಟ್ಟಿದಂತಹ ರಾಜ್ಯದ ಜನತೆಗೆ ಈಗ ಮತ್ತೆ ದಸರಾ ಸಂದರ್ಭದಲ್ಲಿ, ದಸರಾ ಹಬ್ಬದಲ್ಲಿ ಆ ಟಿಕೆಟ್ ದರ ಅಂದ್ರೆ K S R T C ಬಸ್ನ ಟಿಕೆಟ್ ದರ ಹೆಚ್ಚಳ ಮಾಡಿರುವಂತದ್ದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಸದ್ಯ ನನ್ನೊಂದಿಗೆ ಈಗ ಮೈಸೂರಿಗೆ ಪ್ರಯಾಣ ಬೆಳೆಸುವಂತಹ ಪ್ರಯಾಣಿಕರಿದ್ದಾರೆ, ಅವ್ರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಮೈಸೂರು ದಸರಾ ಹಿನ್ನೆಲೆಯಲ್ಲಿ ಟಿಕೆಟ್ ದರ ಹೆಚ್ಚಳ ಮಾಡಿರುವಂತದ್ದು, K S R T C ಬಸ್ನಲ್ಲಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಹೆಚ್ಚಳ ಆಗಿರುವಂತದ್ದು, ಏನ್ ಹೇಳ್ತೀರಾ ಸರ್?
ಸರ್, ನಾವು ಈಗ ಬಿಜಾಪುರಿಂದ ಬಂದು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಈಗ ಮಹಿಳೆಯರಿಗೆ ಉಚಿತ ಇದೆ, ನಮಗೋಸ್ಕರ ಇವರು ಎಲ್ಲ ಟಿಕೆಟ್ ದರ ಎಲ್ಲ ಹೆಚ್ಚಿಗೆ ಮಾಡಿದ್ದಾರೆ ಅವರು. ಇದಕ್ಕೆ ಸ್ವಲ್ಪ ಸರ್ಕಾರ ಸ್ವಲ್ಪ ಒಂಚೂರು ನಿಗದಿ ನಿಗಾಪಡಿಸ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಈಗ ಅಂದರೆ ಇಲ್ಲಿ ಬಾಯ್ಸ್ಗೆ ರೇಟ್ ಜಾಸ್ತಿ ಆಗಿ ಲೇಡೀಸ್ಗೆ ರೇಟ್ ಕಡಿಮೆ ಮಾಡಿ ಮೈಸೂರಿಗೆ ಹೋಗೋ ಪ್ರಯಾಣಿಕರಿಗೆ ಮಾತ್ರ ರೇಟ್ ಜಾಸ್ತಿ ಆಗಿದೆ, ಇನ್ನುಳಿದ ಗಾಡಿಗಳಿಗೆಲ್ಲ ರೇಟ್ ಕಡಿಮೆನೇ ಇದೆ. ಅದಕ್ಕೋಸ್ಕರ ಸ್ವಲ್ಪ ಸರ್ಕಾರ ನಿಗಾಪಡಿಸ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ಓಕೆ, ಅಂದ್ರೆ ದಸರಾ ಅಂತ ಹೇಳಿದ ಕೂಡಲೇ ಎಲ್ಲರೂ ಕೂಡ ಮೈಸೂರಿಗೆ ಪ್ರಯಾಣ ಬೆಳೆಸ್ತಾರೆ, ಕಡಿಮೆ ಮಾಡ್ಬೇಕಿತ್ತು ಜಾಸ್ತಿ ಮಾಡಿದಾರ ಅಂತನಾ ಅಥವಾ ಹೇಗೆ ಏನು ಅಂತ ಹೇಳಿ?
ಸರ್, ಅವರು ಆ್ಯಕ್ಚುಲಿ ನೋಡ್ಬೇಕಾದ್ರೆ ದಸರಾ ನೋಡ್ಲಿಕ್ಕೆ ಎಲ್ಲ ಇಡೀ ಕರ್ನಾಟಕದಲ್ಲಿರೋ ಜನ ಎಲ್ಲ ಬರುತ್ತೆ. ಅವ್ರು ನೋಡಿದ್ರೆ ಇಲ್ಲಿ ರೇಟ್ ಕಡಿಮೆ ಮಾಡಬೇಕಾಗಿತ್ತು, ಯಾಕೆ ಜಾಸ್ತಿ ಮಾಡಿದ್ರು ಅನ್ನೋದು ಅದು ನಮಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಓಕೆ, ಅಂದ್ರೆ ಈಗಾಗಲೇ ಏನು ಸರ್ಕಾರದಲ್ಲಿ ಖಜಾನೆ ಖಾಲಿಯಾಗಿದೆ ಅನ್ನುವಂತಹ ವಿಚಾರವನ್ನ ವಿಪಕ್ಷದವರು ಯಾವಾಗಲೂ ಕೂಡ ಹೇಳ್ತಾ ಇದ್ರು, ಬಿಜೆಪಿ ಮತ್ತೆ ಜೆಡಿಎಸ್ ನವರು ಕೂಡ ಪ್ರಸ್ತಾಪವನ್ನ ಮಾಡ್ತಾ ಇದ್ರು. ಹಾಗಾಗಿ ನೀವ್ ನೀವೇನ್ ಹೇಳ್ತೀರಿ ಈಗ K S R T C ಬಸ್ನ ಟಿಕೆಟ್ ದರ ಹೆಚ್ಚಳ ಮಾಡಿರುವಂತದ್ದು ನಿಮ್ಮ ಅಭಿಪ್ರಾಯ ಏನು, ಯಾಕೆ ಜಾಸ್ತಿ ಮಾಡಿದ್ದಾರೆ ಅನ್ನುವಂಥದ್ದು?
ಸರ್, ಅವರು ಖಜಾನೆ ಖಾಲಿಯಾಗಿಸ್ಕೋಸ್ಕರ ಮಾಡಿದಾರೋ ಗೊತ್ತಿಲ್ಲ, ಏನು ತಮಗೆ ಗಳಿಕೆ ಮಾಡೋಕ್ಕೋಸ್ಕರ ಮಾಡಿದಾರೋ ಗೊತ್ತಿಲ್ಲ. ಇವರು ರೇಟ್ ದಿನೇ ದಿನ ಜಾಸ್ತಿ ಮಾಡಿ ಪ್ರಯಾಣಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಅವರು. ಅದಕ್ಕೋಸ್ಕರ ಸ್ವಲ್ಪ ವಿಚಾರ ಮಾಡ್ಬೇಕಂತ ಕೇಳ್ಕೊತಿದ್ದೀನಿ ಸರ್.
ಎಸ್, ಓಕೆ ಸರ್, ಈಗ ದಸರಾ ಸಂದರ್ಭದಲ್ಲಿ ಸಾಲು ಸಾಲು ರಜೆ ಬರ್ತಾ ಇದೆ, K S R T C ಬಸ್ನ ಟಿಕೆಟ್ ದರ ಈಗ ಹೆಚ್ಚಳ ಮಾಡಿದೆ ಸರ್ಕಾರ, ನಿಮ್ಮ ಅಭಿಪ್ರಾಯ ಏನು, ಏನ್ ಹೇಳ್ತೀರಾ ನೀವು? ಯಾಕಂದ್ರೆ ದಸರಾ ಅಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳುವಂತದ್ದು ಟಿಕೆಟ್ ದರ ಕಮ್ಮಿ ಮಾಡ್ಬೇಕಿತ್ತು, ಆದ್ರೆ ಸರ್ಕಾರ ಜಾಸ್ತಿ ಮಾಡಿದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ, ಏನ್ ಹೇಳ್ತೀರಿ ನೀವು?
ಸರ್, ಇದಕ್ಕೆ ನಮ್ಮ ಹತ್ರ ಉತ್ತರ ಏನು ಅಂತ ಅಂದರೆ, ಈ ಸರ್ಕಾರ ದಿವಾಳಿ ಸರ್ಕಾರ ಮಾಡ್ತಾ ಐತೆ. ಗೌರ್ಮೆಂಟಿಗೆ ದುಡ್ಡಿಲ್ಲ ಅಂದ್ಕೊಂಡು ಜನಗಳ ಅಭಿಪ್ರಾಯದ ಮೇಲೆ ಬ ಎಲ್ಲವುದು ವಸೂಲಿ ಮಾಡ್ತಾವ್ರೆ, ಯಾವುದು ಕಡಿಮೆ ಇಲ್ಲ. K S R T C ಒಂದೇ ಅಂತ ಅಲ್ಲ, ಎಲೆಕ್ಟ್ರಿಕ್ ತಗೊಳ್ಳಿ, ನೀರಿನ ದರ ತಗೊಳ್ಳಿ, ಒಂದು ಯಾವುದು ರೆವಿನ್ಯೂ ಇದ್ರೊಳಗೆ ತಗೊಳ್ಳಿ, ಪ್ರತಿಯೊಂದ್ರಾಗೂ ಎಲ್ಲದ್ರಾಗೂ ಟ್ಯಾಕ್ಸು ಅದು ಇದು ಅಂತ ಎಲ್ಲ ಜಾಸ್ತಿ ಮಾಡಿ ಇವತ್ತು ಜನಗಳು ತಲೆ ಮೇಲೆ ಹಾಕ್ತಾವ್ರೆ ಹೊರ್ತು ಇವ್ರದ್ರಂಥ ವರ್ಸ್ಟ್ ಸರ್ಕಾರ ಯಾವ ಸರಿನೂ ಆಗಿರಲಿಲ್ಲ. ಈ ಸರಿ ಈ ಥರ ಆಗಿದೆ. ಇದಕ್ಕೆ ಸರ್ಕಾರನೇ ಇದು ಮಾಡಬೇಕೆ ಹೊರತು ಸಾರ್ವಜನಿಕರು ಏನು ಮಾಡೋಕ್ಕಲ್ಲ. ಸಾರ್ವಜನಿಕರು ಒಗ್ಗಟ್ಟಾಗಲ್ಲ. ನಮ್ಮ ಹಿಂದೂ ಜನಗಳು ಇದರೊಳಗೆ ಒಗ್ಗಟ್ಟುತನ ಇಲ್ಲ.
ಅಲ್ಲ, ಈಗ ಕೇಂದ್ರ ಸರ್ಕಾರ ಜಿ ಎಸ್ ಟಿ ದರವನ್ನ ಕಡಿಮೆ ಮಾಡಿದಾಗ ನಿಟ್ಟುಸಿರು ಬಿಟ್ಟಿದ್ರು ಜನ. ಈಗ ಮತ್ತೆ ಟಿಕೆಟ್ ದರ ಹೆಚ್ಚಳ ಆಗಿದೆ ಮೈಸೂರಿಗೆ ಹೋಗುವಂತ ಪ್ರಯಾಣಿಕರಿಗೂ ಕೂಡ. ನೀವು ನೀವು ಕೂಡ ಹೋಗ್ತೀರಿ, ಏನ್ ಹೇಳ್ತೀರಾ ನೀವು ಅನ್ನುವಂಥದ್ದು?
ಅದಕ್ಕೆ ಏನು ಹೇಳಬೇಕು ಅಂತ ಅಂದರೆ ಕೇಂದ್ರ ಸರ್ಕಾರ ಆಕ್ಷನ್ ತಗೊಬೇಕು. ಈ ಸರ್ಕಾರನೂ ಇವ್ರದ್ದು ಇಲ್ಲೇನಾಗೈತೆ ಅಂದರೆ ಅವ್ರದ್ದೇ ಆಗ್ಬಿಟ್ಟದೆ. ಯಾರ್ದು ಯಾರಿಗೂ ಏನು ಜನಗಳದ್ದು ಅಭಿಪ್ರಾಯ ಇಲ್ಲ, ಏನಿಲ್ಲ.
ಹ್ಮ್
ಅವರೇ ತಗೊಂತಾರೆ, ಅವರೇ ಇದನ್ನ ತಗೊಂತಾರೆ.
ಹ್ಮ್
ಏನು ಇದಕ್ಕೆ ಯಾರು ಹಗ್ಗ ಮುಗ್ದಾರ ಇಲ್ದಂಗೆ ಅಂತ ಸರ್ಕಾರ ಹಾಕ್ಬಿಟ್ಟದೆ.
ಸಿದ್ದರಾಮಯ್ಯ ಅವರಿಗೆ ಏನ್ ಹೇಳ್ತೀರಾ, ರಾಮಲಿಂಗಾರೆಡ್ಡಿ ಅವರಿಗೆ, ಸಾರಿಗೆ ಸಚಿವರು?
ಏನು ಹೇಳ್ತೀರಾಗ ಇಲ್ಲಿ ಹೇಳಿರೋದೇ ಇಷ್ಟು, ಇನ್ನು ಅವ್ರಿಗೆ ಬೇರೆ ಬಾಯಿ ಬಿಟ್ಟು ಹೇಳ್ಬೇಕಾ?
ಹ್ಮ್ ಹ್ಮ್
ಅವರು ಅರ್ಥ ಮಾಡ್ಕೊಳಲ್ಲ, ಸಾರ್ವಜನಿಕರು ತೊಂದರೆ ಏನು ಅಂತ ಮಾಡ್ಕೊಳಲ್ಲ.
ಹ್ಮ್
ಈ ಬಸ್ಗಳು ಯಾವಾಗಲ ಟೈಮ್ನಾಗ ಒಂದು ಇಲ್ಲ ಅಂತ ಅಂದರೆ ಯಾರು ನಮ್ಗೆ ಕೇಳಿ, ಆ ಡಿಪೋದವ್ರನ್ನೋ ಕೇಳಿ ಅಂತಾರೆ, ಟಿ ಸಿನೋ ಕೇಳಿ ಅಂತಾರೆ, ಅವ್ರನ್ನೋ ಕೇಳಿ ಅಂತಾರೆ.
ಹ್ಮ್ ಒಂದ್ ಕಡೆ ಬಸ್ ಬಸ್ ಪ್ರಾಬ್ಲಮ್, ಇನ್ನೊಂದ್ ಕಡೆ ಟಿಕೆಟ್ ದರನು ಕೂಡ ಹೆಚ್ಚು ಮಾಡಿರುವಂತದ್ದು.
ಇಲ್ಲಿ ನಾವು ಹುಡ್ಕೊಂಡು ಆಡುವಾಗೆ ಇರೋ ಬಸ್ಸು ಹೊರ್ಟೋಗ್ಬಿಡ್ತದೆ, ಹೆಚ್ಚು ಮಾಡಿರೋವಂಥದ್ದು.
ಹಾ ಹಾ
ಅದರಿಂದ ಇವರು ರಾಮಲಿಂಗಾರೆಡ್ಡಿಯವರು ಅದೇನು ಅಂತಲೇ ಗೊತ್ತಿಲ್ಲ, ಅದೇನಕ್ಕೆ ಮಾಡೋರೆ ಅಂತಲೂ ಗೊತ್ತಿಲ್ಲ.
ಹಾ
ಇಲ್ಲ ಇವ್ರೇನ ದುಡ್ಡು ವಸೂಲಿಗೋಸ್ಕರನೇ ಎಲ್ಲ ಮಾಡ್ತಾವ್ರೋ ಇಲ್ಲ ಇದಕ್ಕೆ ಮಾಡ್ತಾವ್ರೋ ಒಂದು ಗೊತ್ತಿಲ್ಲ. ಜನಗಳಿಗೆ ವಿಧಿ ಇಲ್ಲ, ಕೊಟ್ಟು ಹೋಗ್ಲೇಬೇಕು.
ಎಸ್ ಓಕೆ ಸರ್, ಯಾದಗಿರಿಯಿಂದ ಬಂದಿದ್ದೀರಿ ನೀವು.
ಹೌದು ಸರ್,
ಟಿಕೆಟ್ ದರ ಹೆಚ್ಚಳ ಮಾಡಿರೋದು ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಬಸ್ಗಳ ಸಂಖ್ಯೆನೂ ಕೂಡ ಕಡಿಮೆ ಇರುವಂತದ್ದು. ಏನ್ ಹೇಳ್ತೀರಿ ನೀವು ಈ ಸಂದರ್ಭದಲ್ಲಿ?
ಹೌದು ಸರ್, ಕಡಿಮೆ ಸರ್.
ಬಿಡಿ ಬಿಡಿ, ಕೈ ಬಿಡಿ, ಜಸ್ಟ್ ಹಾಗೆ ಮಾತಾಡಿ.
ಹ್ಞೂ ಸರ್, ನಾನು ನನ್ನ ಹೆಸರು ಸುರೇಶ್ ಅಂತ ಸರ್. ನಾನು ಯಾದಗಿರಿ ಡಿಸ್ಟಿಕ್ ಅಂತ ಬಂದಿದ್ದು. ಈಗಾಗಲೇ ಆಲ್ರೆಡಿ ಬೆಂಗಳೂರಲ್ಲಿ ಬಂದು ಏನಪ್ಪ ಅಂತಂದ್ರೆ ಆಲ್ರೆಡಿ ಏನಪ್ಪ ಅಂದ್ರೆ ಬಸ್ಸಿನ ದರ ಕೂಡ ಹೆಚ್ಚಾಗಿದೆ. ಬಟ್ ಏನಪ್ಪ ಅಂತಂದ್ರೆ ಇದು ಒಂದು ದಸರಾ ಹಬ್ಬ ಏನಪ್ಪ ಅಂದ್ರೆ ಒಂದು ಕನ್ನಡ ನಾಡಹಬ್ಬ ಅಂತ ಅಂತೀವಿ ನಾವು. ಬಟ್ ನಾಡಹಬ್ಬ ಇದ್ರೂ ಕೂಡ ಕರೆಕ್ಟಾಗಿ ಇಲ್ಲಿ ಮೆಜೆಸ್ಟಿಕ್ ಬಂದ್ರೆ ಕರೆಕ್ಟಾಗಿ ಏನಪ್ಪ ಅಂದ್ರೆ ಯಾವುದೇ ರೀತಿ ಏನಪ್ಪ ಅಂದ್ರೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಇದ್ರೂ ಕೂಡ ಏನಪ್ಪ ಅಂದ್ರೆ ಒಂದು ಬಸ್ಸಿನ ರೇಟ್ ಹೆಚ್ಚಾಗಿದೆ. ಬಟ್ ಏನಪ್ಪ ಅಂದ್ರೆ ಇಲ್ಲಿ ಇಲ್ಲಿ ಇದ್ರೂ ಕೂಡ ಕರೆಕ್ಟಾಗಿ ಏನಪ್ಪ ಅಂದ್ರೆ ದಸರಲ್ಲಿ ಅಂದ್ರೆ ಇಲ್ಲಿ ಮೈಸೂರಿಗೆ ಹೋಗ್ತಿರ್ತ ಪ್ರ ಪ್ರತಿಯೊಂದು ಪ್ರಯಾಣಿಕರು ಏನಪ್ಪ ಅಂದ್ರೆ ಯಾವುದೇ ರೀತಿ ಏನಪ್ಪ ಅಂದ್ರೆ ಸುರಕ್ಷಿತ ಬಸ್ಸಿನ ವ್ಯವಸ್ಥೆ ಇಲ್ಲ. ಅದು ನಮ್ಮ ಮನಸ್ಸಿಗೆ ಬೇಜಾರಾಗಿದೆ. ನಾನು ಕೂಡ ಏನಪ್ಪ ಅಂತಂದ್ರೆ ಯಾದಗಿರಿಯಿಂದ ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಇಳಿದು ಆದ್ರೂ ಕೂಡ ಸ್ವಲ್ಪ ಎಲ್ಲ ಕಡೆ ಸ್ವಲ್ಪ ನಮ್ದೆಲ್ಲ ಸ್ವಲ್ಪ ಎಲ್ಲ ಅದೇನಾದ್ರು ಬೆಳಗ್ಗೆ ಅಂತ ಮಾಡ್ಕೊಂಡು ಸಾಯಂಕಾಲ ಇಲ್ಲಿಂದ ಹೋಗ್ಬೇಕಂತಂದ್ರೆ ಕೂಡ ಬೆಳಗ್ಗೆ ಅದು ಮಧ್ಯಾಹ್ನ ಮೂರು ಗಂಟೆಯಿಂದ ನಾನು ಮೈಸೂರಿಗೆ ಹೋಗಕ್ಕೆ ಟ್ರೈ ಮಾಡ್ತೀನಿ.
ಹ್ಮ್
ಬಟ್ ಆದ್ರೆ ಯಾವುದೇ ಒಂದು ಈ ಒಂದು ಮೆಜೆಸ್ಟಿಕಲ್ಲೂ ಕೂಡ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ.
ಓಕೆ, ಅಂದ್ರೆ ನೀವು ಪ್ರತಿ ಬಾರಿನೂ ಕೂಡ ಮೈಸೂರು ದಸರಾವನ್ನ ವೀಕ್ಷಣೆ ಮಾಡ್ಲಿಕ್ಕೆ ಹೋಗ್ತೀರಾ?
ಹ್ಞೂ ಹಾಂ ಓಕೆ, ಪ್ರತಿ ವರ್ಷ ಹೋಗ್ತಾ, ಪ್ರತಿ ವರ್ಷ ಅಲ್ಲ ಸರ್, ನಾವು ಇದು ಇದು ಎರಡನೇ ಸಲ ಹೋಗೋದು ನಾನು. ಪ್ರತಿ ಏನು ಪ್ರತಿ ವರ್ಷ ಹೋಗ್ಬೇಕಂಬುದಿತ್ತು. ಹೋದ ವರ್ಷ ಸ್ವಲ್ಪ ಮಿಸ್ ಆಯಿತು. ಈ ವರ್ಷ ಹೋಗ್ತಾ ಇದ್ರೆ ಈಗ ಒಂದು ಬಸ್ಸಿನ ವ್ಯವಸ್ಥೆ ಕೂಡ ಭಾಳ ಪ್ರಾಬ್ಲಮ್ ಇದೆ ಇಲ್ಲಿ.
ಓಕೆ, ಈಗ ಟಿಕೆಟ್ ದರ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಹೆಚ್ಚಳ ಮಾಡಿರುವಂತದ್ದು, ಏನ್ ಹೇಳ್ತೀರಾ ನೀವು ಅಂತ ಹೇಳಿ?
ಹ್ಞೂ ಹೌದು ಸರ್. ಸರ್ ಇಲ್ಲ, ಈಗ ಈಗ ಸರ್ಕಾರ ನೀವು ಸರ್ಕಾರ ಒಂದು ಹೇಳೋದು ಮಾತಂದ್ರೆ ಇಲ್ಲಿ ಈಗ ಆಲ್ರೆಡಿ ಏನಪ್ಪ ಅಂತಂದ್ರೆ shakti yojana ಜೊತೆಗೆ ಈಗ shakti yojana ಜೊತೆ ಮಾಡಿದ್ರು ಕೂಡ ಏನಪ್ಪ ಅಂದ್ರೆ ಇಲ್ಲಿ ಪ್ರಯಾಣ ಪ್ರಯಾಣದ ಹೆಚ್ಚಾದ್ರೂ ಕೂಡ ಏನಪ್ಪ ಅಂದ್ರೆ ಅವ್ರು ಏನು ಮಾಡ್ತಾ ಇದಾರೆ, ಬಸ್ ಬಸ್ಸಿನ ದರ ಮತ್ತು ಶಕ್ತಿ ಅಂದ್ರೆ ಎರಡು ಈಕ್ವಲ್ ಆಗಿದೆ. ಈ ಕಡೆ ಬಸ್ಸು ಈ ಕಡೆ ಬಸ್ಸಿನ ಒಂದು ದರ ಮಹಿಳೆಯರಿಗೆ ಏನಪ್ಪ ಅಂದ್ರೆ ಬಸ್ ಉಚಿತ ಆಯಿತು. ಬಟ್ ಇಲ್ಲಿ ಪುರುಷರಿಗೆ ಏನಪ್ಪ ಅಂದ್ರೆ ಹೆಚ್ಚಿನ ದರ ಏನಪ್ಪ ಅಂದ್ರೆ ಅಂದ್ರೆ ಈಕ್ವಾಲಿಟಿ ಆಯಿತು.
ಹ್ಮ್
ಸರ್ಕಾರ ಏನಪ್ಪ ಅಂತಂದ್ರೆ ಈ ಕಡೆ ಒಂದು ಒಂದು ಕೊಂಡ್ಕೊಳ್ಳೋದು, ಒಂದು ಕೊಸ್ಕೋದು, ಈ ಥರ ಒಂದು ವ್ಯವಸ್ಥೆ ಆಗಿದೆ ನನ್ನ ಪ್ರಕಾರ.
ಹಾ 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 ಎಸ್, ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಿ? ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರಿಗೆ ನೀವು ಈ ಮೂಲಕ ನೀವು ಏನ್ ಹೇಳಿ ಬಯಸ್ತೀರಿ?
ಏನಿಲ್ಲ ಸರ್, ಅದೇ ಈಗ ಮೊನ್ನೆ ರಾಮಲಿಂಗ ಸರ್ ಸಾರಿಗೆ ಸಚಿವ ಆಗಿರ್ತಕ್ಕಂಥವ್ರಿಗೆ ಏನಪ್ಪ ಅಂದ್ರೆ ಯಾವುದೇ ಆಗಲಿ ಬಸ್ಸಿನ ಕರೆಕ್ಟಾಗಿ ಏನಪ್ಪ ಅಂದ್ರೆ ಈ ಒಂದು ಈ ಒಂದು ದಸರಾ ಒಂದು ಉತ್ಸವ ಇದೇನಪ್ಪ ಅಂದ್ರೆ ಕರ್ನಾಟಕ ಏನಪ್ಪ ಅಂದ್ರೆ ಒಂದು ನಾಡಹಬ್ಬ ಇದು. ಪ್ರತಿಯೊಬ್ಬರಿಗೆ ಏನಪ್ಪ ಅಂತಂದ್ರೆ ಈಗ ದಸರಾಗೆ ಬರ್ತಾ ಇದಾರೆ ಎಲ್ಲ ಪ್ರಯಾಣಿಕರು ಬಂದ್ರು ಕೂಡ ಒಂದು ಮೆಜೆಸ್ಟಿಕ್ ಬಂದ್ರು ಕೂಡ ಒಂದು ಬಸ್ ನಾನು ಬ ನಾ ಮಧ್ಯಾಹ್ನ ಮೂರು ಗಂಟೆ ಇದ್ರೂ ಕೂಡ ಒಂದು ಬಸ್ ಇಲ್ಲ. ಅಲ್ಲಿ ಕೇಳಿದ್ರೆ ಅಲ್ಲಿ ಮೈಸೂರು ರಸ್ತೆಗೆ ಹೋಗ್ರಿ, ಅಲ್ಲಿ ಬಸ್ ಇರ್ತದೆ. ಆ ಒಂದು ಮೈಸೂರು ರಸ್ತೆ ಒಬ್ಬರು ಗೊತ್ತಿದ್ರೆ ಹೋಗ್ಬೋದು. ಈಗ ಬೇರೆ ಬೇರೆ ಡಿಸ್ಟಿಕ್ನಿಂದ ಬಂದಿರತಕ್ಕಂಥ ಪ್ರಯಾಣಿಕರು ಭಾಳ ಒಂದು ಏನಪ್ಪ ಅಂದ್ರೆ ವ್ಯವಸ್ಥೆ ಕಾಡ್ತಾ ಇದೆ. ನಾ ಎಷ್ಟು ಮೂರು ಗಂಟೆ ಬಂದ್ರು ಕೂಡ ಸರ್, ಯಾಕಂದ್ರೆ ಈಗ ಮೈಸೂರು ರಸ್ತೆ ಹೋಗಂತಂದ್ರು ಕೂಡ ನಾವು ಕೂಡ ಏನಪ್ಪ ಅಂದ್ರೆ ಹೋಗ್ಬೋದು. ಈಗ ಏನಪ್ಪ ಎಜುಕೇಟೆಡ್ ಪರ್ಸನ್ is ಹೋಗ್ಬೋದು, ಆದ್ರೆ ಅನ್ಎಜುಕೇಟೆಡ್ ಪರ್ಸನ್ ಬಂದ್ರೆ ಭಾಳ ತಕ್ಲೀಫ್ ಆಗಿದೆ. ಅದಕ್ಕೆ ಏನಪ್ಪ ಅಂದ್ರೆ ಏನಾಗಲಿ ಈ ಒಂದು ಮೈಸೂರು ದಸರಾ ಅನ್ನೋದು ಏನಪ್ಪ ಅಂದ್ರೆ ಒಳ್ಳೆ ಒಂದು ಕರ್ನಾಟಕ ನಾಡಹಬ್ಬ ಅಂತ ಪ್ರತಿಯೊಂದು ಏನಪ್ಪ ಅಂದ್ರೆ ವರ್ಷದಲ್ಲಿ ಕೂಡ ಈ ಒಂದು ಮೆಜೆಸ್ಟಿಕ್ನಿಂದ ಪ್ರತಿ ಒಂದೊಂದು ಏನಪ್ಪ ಅಂದ್ರೆ ಹಾಫ್ ಅನ್ ಅವರ್ ಆಗಲಿ ಒಂದು ಹತ್ತು ನಿಮಿಷ ಏನೋ ಹತ್ತು ಹತ್ತು ನಿಮಿಷ ಏನಪ್ಪ ಅಂದ್ರೆ ಪ್ರತಿಯೊಂದನ್ನ ಮೈಸೂರಿಗೆ ನಮ್ಮ ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ರೆ ಈ ಒಂದು ನಾಡಹಬ್ಬಕ್ಕೆ ಏನಪ್ಪ ಅಂತಂದ್ರೆ ಒಂದು ಯಶಸ್ಸು ಕಾಣುತ್ತೆ ನನ್ನ ಒಂದು ಉದ್ದೇಶ.
ಓಕೆ, ಎಸ್, ಓಕೆ. ಇದಿಷ್ಟು ದಸರಾವನ್ನ ನೋಡ್ಲಿಕ್ಕೆ ಹೋಗುವಂತಹ ಪ್ರಯಾಣಿಕರು ಹೇಳುವಂತದ್ದು. ಹಾಗೆ ನನ್ನೊಂದಿಗೆ ಅಮ್ಮ ಮತ್ತೊಬ್ಬ ಪ್ರಯಾಣಿಕರಿದ್ರೆ ಅಥವಾ ದಸರಾವನ್ನ ನೋಡ್ಲಿಕ್ಕೆ ಹೊರಟಂತಹ ಪ್ರಯಾಣಿಕರನ್ನ ನಾನು ಮಾತನಾಡಿಸ್ತಾ ಹೋಗ್ತಿದ್ದೀನಿ. ಸರ್, ಏನ್ ಹೇಳ್ತೀರಿ? ಆ ಟಿಕೆಟ್ ದರ ಹೆಚ್ಚಳ ಆಗಿರುವಂತದ್ದು, ಬೇರೆ ಜಿಲ್ಲೆಗಳಿಂದ ನೀವು ಬಂದಿದ್ದೀರಿ, ಏನ್ ಹೇಳಿ ಬಯಸ್ತೀರಿ?
ಸರ್, ಟಿಕೆಟ್ ದರ ಹೆಚ್ಚಳ ಆದರೂ ಪರವಾಗಿಲ್ಲ, ಬಟ್ ಬಸ್ಗಳು ಸರಿಯಾದ ಸಮಯಕ್ಕೆ ಮತ್ತು ತುಂಬ ಬಸ್ಗಳ ಸಂಖ್ಯೆನೂ ಕಡಿಮೆ ಆಗ್ತಿದೆ.
ಅಲ್ಲ, ಟಿಕೆಟ್ ದರ ಹೆಚ್ಚಳ ಆದ್ರೂ ಕೂಡ ನೀವು ಮೈಸೂರು ದಸರಾವನ್ನ ನೋಡ್ತೀರಿ ಅಂದ್ರೆ ಹೊರೆ ಆಗ್ತಿಲ್ಲ ಅಂತನಾ ಅಥವಾ ಹೇಗೆ?
ಏನು ಮಾಡೋಕ್ಕಾಗಲ್ಲ ಸರ್, ತುಂಬ ಹೊರೆ ಆಗುತ್ತೆ ಸಾಮ ನಮ್ಮಂಥ ಸಾರ್ವಜನಿಕರಿಗೆ. ನಾಡ ಹಬ್ಬ ಬಿಡೋಕ್ಕೂ ಆಗಲ್ಲ. ಹಾಗಾಗಿ ಸರ್, ನಮ್ಮದು ಮೂಲತಃ ಯಾದಗಿರಿ ಜಿಲ್ಲೆ, ಯಾದಗಿರಿ ತಾಲೂಕು ನಮ್ಮದು.
ನೀವು ನೀವು ಎಲ್ಲಿಂದ ಬಂದಿದ್ದೀರಾ, ಯಾವ ಜಿಲ್ಲೆಯಿಂದ ಬಂದಿದ್ದೀರಿ? ಓಕೆ,
ಅಲ್ಲಿಂದ ಬೆಳಗ್ಗೆ ಬಂದಿದ್ದೀವಿ. ಈಗ ಮೈಸೂರು ಹೋಗೋಣ ಅಂತೇಳಿ ಬೆಂಗಳೂರು ಇಳ್ಕೊಂಡಿದ್ದೀವಿ. ಮೇನ್ ಕೇಂದ್ರ ಸ್ಥಾನದಲ್ಲಿ ಬಸ್ಗಳ ಸಂಖ್ಯೆ ಕಡಿಮೆ ಇದೆ. ಆ, ಹಾಗಾಗಿ ಮೈಸೂರು ದಸರಾ ನೋಡಲು ಅನಿವಾರ್ಯ ನಮಗೆ ಹೋಗ್ತಾ ಇದೀವಿ. ಬ- ಬಸ್ಗಳ ಸಂಖ್ಯೆ ಕಡಿಮೆ, ಬಟ್ ರೇಟ್ ಜಾಸ್ತಿ ಆಗಿದೆ. ಇನ್ನೊಂದು ಬ- ಉಚಿತ ಬಸ್ ಇರುವುದರಿಂದ ಆ, ಬಸ್ಗಳಲ್ಲಿ ಆಲ್ಮೋಸ್ಟ್ ಮಹಿಳೆಯರ ಸಂಖ್ಯೆನೇ ಜಾಸ್ತಿ ಆಗಿದೆ. ಹಾಗಾಗಿ ನಮ್ಮ ಸಾರಿಗೆ ಸಚಿವರು ಇದ್ರ ಕಡೆ ಗಮನ ಕೊಡಬೇಕು. ಆದಷ್ಟು ದಸರಾ ಹಬ್ಬದ ಉತ್ಸವವಾಗಿ ಬಹಳಷ್ಟು ಬಸ್ಗಳ ಸಂಖ್ಯೆ ಹೆಚ್ಚಿಸಬೇಕು. ಆ, ಅನುಕೂಲ ಮಾಡಿಕೊಡ್ಬೇಕಾಗಿ ನಮ್ದೊಂದು ವಿನಂತಿ ಇರುತ್ತೆ ಅವ್ರ ಹತ್ರ.
ಎಸ್, ಓಕೆ. ಇದಿಷ್ಟು ನಾಡ ಹಬ್ಬ ದಸರಾವನ್ನ ವೀಕ್ಷಣೆ ಮಾಡಲು ಮೈಸೂರಿಗೆ ತೆರಳುತ್ತಾ ಇರುವಂತಹ ಪ್ರಯಾಣಿಕರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.